ಪ್ರೀತಿಯ ವೀಕ್ಷಕರೇ, ಇವತ್ತೊಂದು ನಾನು ದುಃಖದ ವಿಚಾರವನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಿದ್ದೀನಿ. ಭಾರತದಾದ್ಯಂತ ಆಘಾತಕಾರಿ ಘಟನೆಯೊಂದನ್ನ ನಿಮ್ಮೊಂದಿಗೆ ಚರ್ಚೆ ಮಾಡಲು ಬರ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಚಾರ ಗೊತ್ತಿದೆ ಅಂತ ಅನ್ಕೋತೀನಿ. ಬಹುತೇಕವಾಗಿ ಭಾರತ ಅಂತಕ್ಕಂಥದ್ದು ಬಹಳ ಖುಷಿಯನ್ನ ಸಂಭ್ರಮಿಸುವ ಕಾಲದಲ್ಲಿ ಎಲ್ಲೋ ಒಂದ್ ಕಡೆ ಕೈ ತಪ್ಪೋಯ್ತಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ವಲ್ಲ ಅಂತಕ್ಕಂಥ ಒಂದು ಒತ್ತಡಕ್ಕೆ ಭಾರತೀಯರೆಲ್ಲರೂ ಕೂಡ ಒಳಗಾಗಿದ್ದೀವಿ. ಯಾವ ವಿಚಾರ, ಯಾವುದ್ರ ಬಗ್ಗೆ ಮಾತನಾಡ್ತಾ ಇದ್ದೀರಿ? ಭಾರತಕ್ಕೆ ಅಂತಹ ಆಘಾತಕಾರಿ ಒಂದು ವಿಚಾರ ಯಾವ್ದದು ನೀವೇನಾದ್ರು ಕೇಳೋದಿದ್ರೆ ಪ್ರೀತಿಯ ವೀಕ್ಷಕರೇ, ನಿನ್ನೆಯಿಂದ ಇಡೀ ವಿಶ್ವದಾದ್ಯಂತ ಸುದ್ದಿಯಲ್ಲಿದೆ, ಭಾರತಕ್ಕೆ ಆಘಾತಕಾರಿ ಸುದ್ದಿಯಾಗಿದೆ. ಏನಿದು? vinesh phogat ನಿಮಗ್ ಗೊತ್ತಿದೆ. vinesh phogat ಅವರು ಒಬ್ಬ ಬೆಸ್ಟ್ ಕುಸ್ತಿಪಟು ಆಗಿದ್ರು. ಪ್ಯಾರಿಸ್ ನಲ್ಲಿ ನಡತಕ್ಕಂತ ಈ ಒಲಿಂಪಿಕ್ ನಲ್ಲಿ ಈ ಬಾರಿಯ ಚಿನ್ನದ ಪದಕ ಖಚಿತ ಈ ಕುಸ್ತಿಪಟುವಿನಲ್ಲಿ ಅಂತಕ್ಕಂತ ಒಂದು ಮಾಹಿತಿ ಆಲ್ರೆಡಿ ಸಿಗ್ತಾ ಇತ್ತು. ಅಂತ ಸಂದರ್ಭದಲ್ಲೇ ಬಹಳ ಭಿನ್ನವಾದಂತ ಒಂದು ಮಾಹಿತಿ ಬೆಚ್ಚಿ ಬೀಳಿಸಿದೆ ಭಾರತೀಯರನ್ನ, ಪ್ರಧಾನಿಯನ್ನು, ಸ್ಪರ್ಧಾರ್ಥಿಗಳನ್ನು, ಎಲ್ಲ ಅಥ್ಲೆಟಿಗಳನ್ನು ಇದು ಮಂಕು ಬಡಿಯುವಂತೆ ಮಾಡಿದೆ. ಏನಾಗ್ತಾ ಇದೆ, ಯಾಕೆ ಈ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ಸಮಸ್ಯೆ ಆಯ್ತು ಅಂತಕ್ಕಂಥದ್ದನ್ನ ಚರ್ಚೆಗೆ ಈಡು ಮಾಡ್ಬಿಟ್ಟಿದೆ. ಪ್ರೀತಿಯ ವೀಕ್ಷಕರೇ, ಈ ವಿಚಾರವನ್ನ ನಾನು ನಿಮ್ ಜೊತೆ ಚರ್ಚಿಸ್ತಾ ಇದ್ದೀನಿ. ನಿಮಗ್ ಗೊತ್ತಿದ್ದ ವಿಚಾರಗಳ ಜೊತೆ ಇನ್ನೊಂದಷ್ಟು ವಿಚಾರವನ್ನ ನಾನು ನಿಮ್ ಜೊತೆ ಹೊತ್ಕೊಂಡು ಬಂದಿದ್ದೀನಿ. ಈ ವಿಚಾರವನ್ನ ಮುಂದುವರಿಸುವ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ಸಪೋರ್ಟ್ ಮಾಡಿ. ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಗೆ ತರ್ಲಿಕ್ಕೆ ನಾನು ಸಾಧ್ಯ ಆಗ್ತದೆ. ಮಾಡ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಒಲಿಂಪಿಕ್ ಅನ್ನೋದೇ ಸ್ಪರ್ಧಾರ್ಥಿಗಳಿಗೆ ಒಂದು ದೊಡ್ಡ ಕನಸು, ಡ್ರೀಮ್ ಅದು. ಅಲ್ಲಿನ ಕಷ್ಟ, ಅಲ್ಲಿನ ಶ್ರಮ, ಅಲ್ಲಿನ ಟೈಮ್ ಸೆನ್ಸ್, ಅಲ್ಲಿನ ದೇಹದಾರ್ಢ್ಯತೆ, ಅಲ್ಲಿನ ತೂಕದ ಅಳತೆ, ಪ್ರತಿಯೊಂದನ್ನು ನೀವೇನಾದ್ರು ನೋಡಿದ್ರೆ ಬೇರೆ ಆಟಗಳಿಗೆ ಹೋಲಿಸಿಕೊಂಡ್ರೆ ಒಲಿಂಪಿಕ್ ತುಂಬಾ ಭಿನ್ನ. ಸಣ್ಣ ಸಣ್ಣ ವಿಚಾರಗಳು ತುಂಬಾ ದೊಡ್ಡದಾಗಿ ಕಾಣಿಸ್ತವೆ ಒಲಿಂಪಿಕ್ ನಲ್ಲಿ. ಆ ಸಣ್ಣ ವಿಚಾರಗಳನ್ನು ಸ್ಪರ್ಧಾರ್ಥಿಗಳು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವರು ಸಕ್ಸಸ್ ಆಗಕ್ಕಾಗೋದಿಲ್ಲ. ಎಂತ ಅದ್ಭುತ ಆಟ ಬೆರಗು ಮೂಡಿಸುತ್ತೆ. ಇಡೀ ವಿಶ್ವವೇ ಬೆರಗುಗಣ್ಣಿಂದ ನೋಡುತ್ತೆ ಈ ಆಟಗಳನ್ನು. ಇಂತಹ ಸಂದರ್ಭದಲ್ಲಿ ಭಾರತದ ಒಂದು ಕುಸ್ತಿಪಟು, ಅದರಲ್ಲೂ ಒಂದು ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿರ್ತಕ್ಕಂಥ ಕುಸ್ತಿಪಟು vinesh phogat ಅವರು ಈ ಬಾರಿಯ ಒಲಿಂಪಿಕ್ ನಲ್ಲಿ ಚಿನ್ನವನ್ನ ಭಾರತಕ್ಕೆ ತಂದು ಕೊಡ್ತಾರೆ. ಆ ಮೂಲಕ ಭಾರತದ ಕೀರ್ತಿ ಪತಾಕೆಯನ್ನ ವಿಶ್ವದಾದ್ಯಂತ ಎತ್ತಿಡಿತಾರೆ ಅಂತಕ್ಕಂಥ ಸಂಭವದಲ್ಲಿತ್ತು. ಆದ್ರೆ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ 100ರಿಂದ 150 ಗ್ರಾಂ ತೂಕ ಏನೇನೋ ಮಾಡ್ಬಿಡ್ತು ಅಂತ ಹೇಳಿದ್ರೆ, ಈ ತೂಕದ ಲೆಕ್ಕಾಚಾರದಲ್ಲಿ vinesh phogat ಅವರು ಆ ಒಂದು ಒಲಿಂಪಿಕ್ ನಲ್ಲಿ ಫೈನಲ್ ತಲುಪುವ ಮುನ್ನ, ಅಂದ್ರೆ ಸೆಮಿಫೈನಲ್ ಆಗಿ ಫೈನಲ್ ಹೋಗುವ ಮುನ್ನ ತೂಕದ ಅಳತೆ ನಡೆಯುತ್ತಲ್ಲ, ಅಲ್ಲಿ ಸರಿ ಇಲ್ಲ ನೀವು ತೂಕದಲ್ಲಿ ಜಾಸ್ತಿ ಇದ್ದೀರಿ, ಅದರಲ್ಲೂ 100ರಿಂದ 150 ಗ್ರಾಮ್ ಈ ಹಂತದಲ್ಲೇ ಅನ್ನೋ ಮಾಹಿತಿ ಇದೆ, ಅಷ್ಟರಲ್ಲಿ ನೀವು ಜಾಸ್ತಿ ಇದ್ದೀರಿ ಅಂತ ಒಲಿಂಪಿಕ್ ಆ ಸ್ಪರ್ಧೆಯಿಂದಲೇ ಅನರ್ಹಗೊಳಿಸಿದ್ದಾರೆ. ಎಂಥ ದುರಂತ, ಓ ಗಾಡ್ ಅನ್ಬೇಕು ಎಲ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಇದು ಯಾಕಾಯ್ತು, ಹೇಗಾಯ್ತು, ಇದರ ಸಮಸ್ಯೆ ಏನು, ಎಲ್ಲಿ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಪ್ರಧಾನಿಯವರು ಆಲ್ರೆಡಿ ಟ್ವೀಟ್ ಮಾಡಿ ಇದೇನು ಎತ್ತ ಅಂತಕ್ಕಂಥದ್ದನ್ನ ವಿಚಾರಿಸಬೇಕು, ಜೊತೆಗೆ ಇದೊಂದು ವಿಷಾದನೀಯ ಅಂತಕ್ಕಂಥ ಒಂದು ಟ್ವೀಟ್ ಅನ್ನ ಅವರು ಆಲ್ರೆಡಿ ಮಾಡಿದ್ದಾರೆ. ಭಾರತದ ಹಲವು ಸ್ಪರ್ಧಾರ್ಥಿಗಳು ಆಲ್ರೆಡಿ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಭಾರತೀಯನು ಕೂಡ ರೋಮಾಂಚನದಿಂದ ಈ ಒಂದು ವಿಚಾರವನ್ನ ಚರ್ಚೆ ಮಾಡ್ತಿದ್ದಾನೆ. ಯಾಕಾಯ್ತು? ಭಾರತದ ಹೆಮ್ಮೆಯ ಪುತ್ರಿ ಇನ್ನೇನು ಚಿನ್ನವನ್ನು ತಂದು ಕೊಡ್ತಾಳೆ ಅನ್ನುವಷ್ಟರಲ್ಲಿ ಮಿಸ್ ಆಗೋಯ್ತಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ವಾನ ಅಂತ ದುಃಖದಲ್ಲಿದ್ದಾರೆ. ಇಂಥ ಒಂದು ವಿಚಾರವನ್ನ ನಿಮ್ ಜೊತೆ ನಾನು ಹಂಚ್ಕೊಳ್ಳಿಕ್ಕೆ ಅಂತಾನೆ ಈ ವಿಡಿಯೋನ ಆರಂಭ ಮಾಡಿದ್ದೇನೆ. ಬಹುತೇಕವಾಗಿ ನೀವು ನೋಡಿ, ಅಲ್ಲಿ 100ರಿಂದ 150 ಗ್ರಾಂ ಹೆಚ್ಚಾಯ್ತು ಅಂತಕ್ಕಂಥದ್ದು. ಒಲಿಂಪಿಕ್ಸ್ ನಲ್ಲಿ ಸ್ಪರ್ಧಾಳುಗಳಾಗಿ ಹೋಗ್ತಕ್ಕಂಥವ್ರು ಎಷ್ಟೋ ವರ್ಷಗಳು ಶ್ರಮ ಹಾಕಿರ್ತಾರೆ, ಎಷ್ಟೋ ವರ್ಷಗಳು ತನ್ನ ಸಾಧನೆಯ ಹಾದಿಯಲ್ಲಿ ತನ್ನ ಜೀವನವನ್ನ ಸಾಗಿಸ್ತಿರ್ತಾರೆ. ದೊಡ್ಡ ಕನಸು ಇಟ್ಕೊಂಡು ಅಲ್ಲಿ ಹೋಗ್ಲೇಬೇಕು, ಒಂದು ಮೆಡಲ್ ಅನ್ನು ತಗೊಳ್ಳೇಬೇಕು, ಅದರಲ್ಲೂ ಚಿನ್ನ ಆಗಿಬಿಟ್ರಂತೂ ಹೇಳತೀರದು ಅಂತ ಖುಷಿಯನ್ನ ಇಟ್ಕೊಂಡು ಹೋಗ್ತಿರ್ತಾರೆ. ನಾನು ಚಿನ್ನದ ಮೆಡಲ್ ತಗೊಳ್ಳೇಬೇಕು ಅಂತಕ್ಕಂಥ ಶ್ರಮ ಹಾಕಿ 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 ತನ್ನ ದೇಹವನ್ನೂ ದಂಡಿಸಿ. ಪ್ರೀತಿಯ ವೀಕ್ಷಕರೇ, ನಿಜವಾಗ್ಲೂ ನೀವ್ ಯಾರಾದ್ರೂ ಒಲಿಂಪಿಕ್ ಅಥ್ಲೆಟ್ಗಳಾಗ್ಬೋದು ಅಥವಾ ಸ್ಪರ್ಧಿಗಳಾಗ್ಬೋದು, ನೀವೇನಾದ್ರೂ ವಿಚಾರಿಸಿದ್ರೆ ಅವರ ಶ್ರಮ, ಅವರ ಕಷ್ಟ ಎಷ್ಟು ಅಂತ ನಿಮಗ್ ಗೊತ್ತಾಗುತ್ತೆ. ಅಂಥ ಒಂದು ಕಷ್ಟ ಇರುತ್ತೆ. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ಆ ಸ್ಪರ್ಧೆಗೆ ಭಾಗವಹಿಸಿರ್ತಾರೆ. ಕೋಚ್ಗಳಿಗೆ ಲಕ್ಷಾಂತರ ರೂಪಾಯಿ ಹಣವನ್ನ ಕೊಟ್ಟು ಕೋಚ್ ಪಡೆದಿರ್ತಾರೆ. ಇಂತಹ ಸಂದರ್ಭದಲ್ಲಿ vinesh phogat ಅವರು ಕುಸ್ತಿಪಟುವಿನಲ್ಲಿ ಇನ್ನೇನ್ ಚಿನ್ನ ಬರುತ್ತೆ ಅನ್ನೋಷ್ಟರಲ್ಲಿ ಕಳ್ಕೊಬಿಟ್ರು ಅಂದ್ರೆ ಎಂಥ ದುಃಖದ ಸನ್ನಿವೇಶ. ಹಲವು ಮಾಹಿತಿಗಳ ಪ್ರಕಾರ ಅವರು ಸುಮಾರು 2 ಕೆಜಿ ಅಂತರ ಜಾಸ್ತಿ ಆಗಿದ್ರು ಒಂದಿನದಲ್ಲಿ ಅಂತಿದೆ. ಹೇಗ್ ಸಾಧ್ಯ? ನಾವು ನೀವೆಲ್ಲ ತಿಂದು ದಿನಕ್ಕೆ 2 ಕೆಜಿ ಜಾಸ್ತಿ ಆಗೋದು ಥಿಂಕ್ ಮಾಡಿ ನೋಡಿ. ಹಾಗೆ ದಿನಕ್ಕೆ 2-2 ಕೆಜಿ ಜಾಸ್ತಿ ಆಗ್ತಾ ಇದ್ರೆ ಮನುಷ್ಯ ಎಷ್ಟು ಕೆಜಿ ದಪ್ಪ ಆಗ್ಬೋದು? ಸಣ್ಣಾಗಿರೋರು ಈ ತರ ಆಗ್ಬಿಟ್ರೆ ಏನಾಗ್ಬೋದು? ದಪ್ಪಗಿರೋರು ಆ ತರ ಆಗ್ಬಿಟ್ರೆ ಏನಾಗ್ಬೋದು? ಇದು ಸಾಧ್ಯನಾ 2 ಕೆಜಿ ಒಂದು ದಿನದಲ್ಲಿ? ಈ ಅನುಮಾನವೂ ಕೂಡ ಇದೆ. ಏನಾಯ್ತು, ಹೇಗಾಯ್ತು? ಜೊತೆಗೆ vinesh phogat ಅವರು ಒಂದು ರಾತ್ರಿಯಲ್ಲಿ ಸುಮಾರು 1 ಕೆಜಿ 1.5 ಕೆಜಿಯನ್ನ ಕಡಿಮೆ ಮಾಡಿದ್ರು. ಆ 2 ಕೆಜಿ ಅಂತರವನ್ನ ಸರಿದೂಗಿಸಿದ್ರು. ಇನ್ನು ಕೇವಲ 100ರಿಂದ 150 ಗ್ರಾಂ ಜಾಸ್ತಿ ಆಯ್ತು 50 ಕೆಜಿಗೆ. ಅವರು 50 ಕೆಜಿಯ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಏನು 50 ಕೆಜಿ ಸ್ಪರ್ಧಾಳುಗಳಿದ್ದಾರೋ ಕುಸ್ತಿಪಟುನಲ್ಲಿ, ಆ ಹಂತದ ಸ್ಪರ್ಧೆಯಲ್ಲಿ ಸ್ಪರ್ಧಿಸಿದ್ರು. ಆದರೆ ಕೇವಲ 100ರಿಂದ 150 ಗ್ರಾಂ ತೂಕ ಅವರನ್ನು ಅನರ್ಹನಾಗಿ ಮಾಡಿಬಿಟ್ಟಿದೆ. ಪ್ರೀತಿಯ ವೀಕ್ಷಕರೇ, ಇಂತಹ ದುಃಖದ ಸನ್ನಿವೇಶಗಳನ್ನ ನಾವೆಲ್ಲ ಈಗ ಅರ್ಗಿಸ್ಕೊಂಡು ಇದರ ನ್ಯಾಯವನ್ನ ಕೇಳಬೇಕಾಗಿದೆ. ಮತ್ತೆ ಏನಾಯ್ತು ಅಂತಕ್ಕಂಥ ವಿಚಾರವನ್ನ ನಮ್ಮೊಳಗೆ ಚರ್ಚೆ ಮಾಡಿ ಇದರ ಫಲವನ್ನ ನಾವೇ ಉಣ್ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಪ್ರೀತಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಆ ಸ್ಪರ್ಧಾಳುಗಳು ಹೇಗೆ ತಯಾರಿ ನಡೆಸ್ತಾರೆ, ಶ್ರಮ ಹೇಗಿರುತ್ತೆ, ತೂಕದ ಒಂದು ಮಾಪನ ಹೇಗ್ ಮಾಡ್ತಾರೆ, ಅಲ್ಲಿನ ನಿಯಮಗಳೇನು, UWW ನಿಯಮ ಏನ್ ಹೇಳುತ್ತೆ, ಈ ಎಲ್ಲ ವಿಚಾರಗಳನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ವಿತ್ ಸ್ಟೇಟ್ಮೆಂಟ್ ನಿಮಗೆ ಕೊಡಕ್ ಹೋಗ್ತಾ ಇದ್ದೇನೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, vinesh phogat ಅವರ ವಿಚಾರವನ್ನ ನಾವು ಮತ್ತೆ ಮತ್ತೆ ಚರ್ಚೆ ಮಾಡಬೇಕಾಗಿದೆ. ಮತ್ತೊಂದು ವಿಡಿಯೋ ಜೊತೆಲಿ ನಾನು ಇನ್ ಡೀಟೇಲ್ ತಗೊಬರ್ತೀನಿ ನಿಮ್ಮೊಟ್ಟಿಗೆ. ಅವಾಗ ನಿಮ್ಗೆ ಏನಾಯ್ತು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಸಿಗ್ಬೋದು ಅಂತ ಅನ್ಸುತ್ತೆ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋತೀರಾ ಅಂತ ಅನ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು vinesh phogat ಅವರ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿಯವರೆಗೆ keep watching. Thank you one and all. Love you all.